ಪ್ರಿಯ ವೀಕ್ಷಕರೇ, RAO'S REAL ESTATE AGENCY YouTube channel ವೀಕ್ಷಿಸುತ್ತಿರುವ ತಮಗೆಲ್ಲರಿಗೂ ಪ್ರೀತಿಪೂರ್ವಕ ಸುಸ್ವಾಗತ. ಆತ್ಮೀಯರೇ, ತಾವುಗಳು ಈ ವಿಡಿಯೋದಲ್ಲಿ ಮಾರಾಟಕ್ಕಿರುವಂತಹ ಒಂದು ಬಲು ಸುಂದರವಾದಂತಹ ತೋಟವನ್ನು, ಅಡಿಕೆ ತೋಟವನ್ನು ಈ ವಿಡಿಯೋದಲ್ಲಿ ನೋಡ್ತಾ ಇದ್ದೀರಿ. ಪ್ರಿಯರೇ, ಈ ಅಡಿಕೆ ತೋಟದ ವಿಸ್ತೀರ್ಣ 1.46 ಎಕರೆ ಪಟ್ಟ ಮತ್ತು 1.50 ಸೆನ್ಸ್ ಕುಮ್ಕಿ. 1.46 ಸೆನ್ಸ್ ಪಟ್ಟ, 1.50 ಸೆನ್ಸ್ ಕುಮ್ಕಿ, ಒಟ್ಟು 2 ಎಕರೆ 96 ಸೆನ್ಸ್. ಸಂಪೂರ್ಣ 2 ಎಕರೆ 96 ಸೆನ್ಸಿಗೆ ಫೆನ್ಸಿಂಗ್, 4 ಸಾಲಿನ ಫೆನ್ಸಿಂಗ್, ಗಟ್ಟಿಮುಟ್ಟಾದ ಕಾಂಪೌಂಡ್ ಹಾಕಲಾಗಿದೆ. ಆ ಕಾಂಪೌಂಡ್ ಇದರಲ್ಲಿ ಕುಮ್ಕಿಯೂ ಸೇರಿ ಸಂಪೂರ್ಣ ಕುಮ್ಕಿ ಮತ್ತು ಸಂಪೂರ್ಣ ಪಟ್ಟ ಲ್ಯಾಂಡಿನಲ್ಲಿ 1700ರಷ್ಟು ಅಡಿಕೆ ಗಿಡಗಳು ಹಾಕಿ 6 ವರ್ಷಗಳಾಗಿವೆ. 6 ವರ್ಷದ ಈ ಅಡಿಕೆ ಗಿಡಗಳಲ್ಲಿ ಕಳೆದ ವರ್ಷದಿಂದ ಫಸಲು ಬರಲು ಆರಂಭವಾಗಿ ಈ ವರ್ಷ 25 ಕ್ವಿಂಟಾಲ್ನಷ್ಟು ಅಡಿಕೆಯ ಫಸಲು ಬಂದಿರುತ್ತದೆ ಮತ್ತು ಮುಂದಿನ ವರ್ಷಗಳಿಂದ ಇದರ ಗುರಿ 40 ಕ್ವಿಂಟಾಲ್ನಷ್ಟು ಅಡಿಕೆ ಫಸಲು ತೆಗೆಯುವಂತಹ ಒಂದು ಗುರಿ ಹೊಂದಿದೆ. ಜೊತೆಗೆ 25 ತೆಂಗಿನ ಮರಗಳು ಇವೆ, ಒಂದು ಬೋರ್ವೆಲ್ ಇದೆ, ಹನಿ ನೀರಾವರಿಯ ವ್ಯವಸ್ಥೆ ಇದೆ. ಜೊತೆಗೆ ಫಲದ ಮರಗಳಾದ ಮ್ಯಾಂಗೋ, ಹಲಸು, ಪೈನಾಪಲ್, ಬಾಳೆ ಈ ಎಲ್ಲವೂ ಕೃಷಿಗಳು ಈ 2 ಎಕರೆ 96 ಸೆನ್ಸಿನಷ್ಟು ವಿಸ್ತೀರ್ಣದ ಸ್ಥಳದಲ್ಲಿ ಇದೆ. ಮತ್ತು ಮನೆ ಕಟ್ಟುವರೆ 5 ಸೆನ್ಸಿನಿಂದ 10 ಸೆನ್ಸಿನಷ್ಟು ಖಾಲಿ ಸ್ಥಳವಿದ್ದು ಕನ್ವರ್ಷನ್ ಮಾಡಿ ಮನೆ ಕಟ್ಟಲು 10 ಸೆನ್ಸ್ ಸ್ಥಳದಷ್ಟನ್ನು ಕನ್ವರ್ಷನ್ ಮಾಡಿ ಮನೆ ಕಟ್ಟುವರೆ ವ್ಯವಸ್ಥೆ ಕೂಡ ಇದೆ. ಪ್ರಿಯರೇ, ಮಾರಾಟಕ್ಕೆ ಇರುವಂತಹ ಈ ಸುಂದರವಾದ ಅಡಿಕೆ ತೋಟ, ಕೇವಲ 6 ವರ್ಷಗಳ ಈ ಅಡಿಕೆ ತೋಟ ಮೂಡಬಿದಿರೆಯಿಂದ ಶಿರ್ತಾಡಿಗಾಗಿ ಪೆರಾಡೆಯಿಂದ ಮುಂದೆ ಸಾಗುವ ಜಿಲ್ಲಾ ಹೆದ್ದಾರಿಯ ಬದಿಯಲ್ಲಿಯೇ ಇದೆ. ಮೂಡಬಿದಿರೆಯಿಂದ ಶಿರ್ತಾಡಿ 10 ಕಿಲೋಮೀಟರ್, ಶಿರ್ತಾಡಿಯಿಂದ ಪೆರಾಡಿ 7 ಕಿಲೋಮೀಟರ್, ಅಲ್ಲಿಂದ ಕೇವಲ 3 ಕಿಲೋಮೀಟರಲ್ಲಿ ಜಿಲ್ಲಾ ಹೆದ್ದಾರಿಯ ಬದಿಯಲ್ಲಿ ಈ ತೋಟ ಮಾರಾಟಕ್ಕೆ ಇದೆ. ಮಾರಾಟ ಮಾಡುವಂತಹ ಇವರ ತೋಟದ ಬೆಲೆ 79,50,000. 2 ಎಕರೆ 96 ಸೆನ್ಸ್, ಅಂದಾಜು 3 ಎಕರೆ ಸಮೀಪವರೆಗೆ ಕಾಂಪೌಂಡ್ ಹಾಕಿ 1700 ಅಡಿಕೆ ಗಿಡ. ಈ ವರ್ಷದ ಬೆಳೆ 25 ಕ್ವಿಂಟಾಲ್, ಮುಂದಿನ ದಿನಗಳಲ್ಲಿ 40 ಕ್ವಿಂಟಾಲ್ನ ಗುರಿ ಹೊಂದಿರುವಂತಹ ಈ ತೋಟದ ಬೆಲೆ 79,50,000 ರೂಪಾಯಿ. ತಾವುಗಳು ಈ ತೋಟವನ್ನು ಖರೀದಿಸುವರೆ ನಮ್ಮನ್ನು ಸಂಪರ್ಕಿಸಿ. RAO'S REAL ESTATE AGENCY, Moodbidri.
ತೋಟದ ಕ್ರಯವನ್ನು ಮತ್ತೊಮ್ಮೆ ಕೇಳಿಸಿಕೊಳ್ಳಿ, 79,50,000 ರೂಪಾಯಿ. ಸಣ್ಣ ಮಟ್ಟಿನ ನೆಗೋಷಿಯಬಲ್ ಕೂಡ ಇದೆ. ಅತ್ಯುತ್ತಮ ವಾಸ್ತು ಹೊಂದಿರುವಂತಹ ಈ ಭೂಮಿಯಲ್ಲಿ ಮುಂದಿನ ದಿನಗಳಲ್ಲಿ 40 ಕ್ವಿಂಟಾಲ್ನಷ್ಟು ಅಡಿಕೆಯ ಫಸಲನ್ನು ತೆಗೆಯುವ ಗುರಿ ಹೊಂದಿರುವಂತಹ ಈ ಭೂಮಿ ಈಗ ಮಾರಾಟಕ್ಕೆ ಇದೆ. ತಾವುಗಳು ಖರೀದಿಸುವರೆ ನಮ್ಮನ್ನು ಸಂಪರ್ಕಿಸಿ. RAO'S REAL ESTATE AGENCY, Moodbidri. ನಮ್ಮ ನಂಬರ 7760468394. ಮತ್ತು ನೇರವಾಗಿ ತೋಟದ ಮಾಲೀಕರನ್ನೇ ಸಂಪರ್ಕಿಸುವುದಾದಲ್ಲಿ ಅವರ ನಂಬರ 9449102208. ಮಾಲೀಕರ ನಂಬರ್ ಮತ್ತೊಮ್ಮೆ ಕೇಳಿ, 9449122208. ನಮಸ್ಕಾರಗಳು.